ಲೋಕಸಭೆ ಚುನಾವಣೆಗೂ Voter ID card correction ಮಾಡಿಸ್ಬೇಕಾ? ಇಲ್ಲಿದೆ ನೋಡಿ ಸಿಂಪಲ್ ಟಿಪ್ಸ್. ಮೊದಲನೇದಾಗಿ ನೀವು ರಾಷ್ಟ್ರೀಯ ಮತದಾರರ ಸೇವಾ ಪೋರ್ಟಲ್ನ ಆ ಒಂದು ವೆಬ್ಸೈಟ್ಗೆ ಹೋಗಬೇಕು. ಎರಡನೇದಾಗಿ ನೀವು Voter ID ಸಂಖ್ಯೆ ಹಾಗೂ ಜನ್ಮ ದಿನಾಂಕವನ್ನು ಅಲ್ಲಿ ನಮೂದಿಸಲೇಬೇಕು. ಲಾಗಿನ್ ಆದ ನಂತರ ನೀವು correction of entire electoral roll ಆಯ್ಕೆಯ ಮೇಲೆ ಕ್ಲಿಕ್ ಮಾಡಬೇಕು. ನೀವು ನಿಮ್ಮ ಮಾಹಿತಿಯನ್ನ ಫಾರ್ಮಲ್ಲಿ ತುಂಬಬೇಕು. ಫಾರ್ಮಲ್ಲಿ ತುಂಬಿದ ಮಾಹಿತಿಯನ್ನ ಪರಿಶೀಲಿಸಲು ಅಗತ್ಯ ದಾಖಲೆಗಳನ್ನು ಕೂಡ ಅಲ್ಲಿ ಅಪ್ಲೋಡ್ ಮಾಡಬೇಕು. ಡಿಕ್ಲರೇಷನ್ ಅನ್ನ ಭರ್ತಿ ಮಾಡಿ ಅಲ್ಲಿ ಕೊನೆಗೆ ಸಬ್ಮಿಟ್ ಬಟನ್ ಅನ್ನ ಕ್ಲಿಕ್ ಮಾಡಬೇಕು. ಇನ್ನು ನೀವು ಹೆಸರನ್ನ ಬದಲಾಯಿಸಬೇಕು ಅಂತ ಬಂದಾಗ ಆಧಾರ್ ಕಾರ್ಡ್ ಬೇಕು, ಪಾಸ್ಪೋರ್ಟ್ ಬೇಕು, ಪ್ಯಾನ್ ಕಾರ್ಡ್ ಕೂಡ ಬೇಕಾಗುತ್ತೆ. ಇನ್ನು ನೀವು ವಿಳಾಸವನ್ನ ಬದಲಾಯಿಸಬೇಕು ಅಂತ ಅಂದ್ರೆ ಆಧಾರ್ ಕಾರ್ಡ್ ಬೇಕು, ರೇಷನ್ ಕಾರ್ಡ್ ಬೇಕು, ಇನ್ನು ವಿದ್ಯುತ್ ಬಿಲ್, ಫೋನ್ ಬಿಲ್ ಕೂಡ ಬೇಕಾಗುತ್ತೆ. ಇನ್ನು ನೀವು ಹೆಸರನ್ನ ಸಂಪೂರ್ಣವಾಗಿ ಬದಲಾವಣೆ ಮಾಡ್ಕೋಬೇಕು ಅಂತ ಅಂದ್ರೆ 100 ರುಪೀಸ್ ಇರುತ್ತೆ. ಇನ್ನು ವಿಳಾಸವನ್ನ ಬದಲಾವಣೆ ಮಾಡ್ಕೋಬೇಕು ಅಂದ್ರೆ 50 ರೂಪಾಯಿ ಇರುತ್ತೆ.